ಧಾರವಾಡ ಜಿಲ್ಲೆಯ ಜನ್ನತನಗರದಲ್ಲಿ ಸಾರ್ವಜನಿಕ ಕುಡಿಯುವ ನೀರಿನ ಅರವಟ್ಟಿಗೆ ಉದ್ಘಾಟನೆ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ಜನ್ನತ್ ನಗರದ ಗುರು ಹಿರಿಯರು ಹಾಗೂ ಧಾರವಾಡದ ವಿದ್ಯಾಗಿರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಂಗಮೇಶ್ ದಿಡಗಿನಾಳ, ಬಸವರಾಜ್ ಸವಣೂರು ಉಪಸ್ಥಿತರಿದ್ದರು.
विद्यागिरी स्टेशन के CPI साहब हमारे बसाना साहब जो है, आपको हमारा जन्नत नगर के बिलाल मस्जिद कमेटी की तरफ से एक सम्मान को स्वीकार करें, इनका हमें बहुत बहुत शुक्रिया अदा करते हैं। उसी के साथ में क्या है नहीं, अभी ये पानी का जो पब्लिक के वास्ते जो पानी पीने का एक जो है, हमारे कमेटी के लोग और सर मिला को उसका उद्घाटन करेंगे। ಜನ್ನತ್ ನಗರ್ ಮಸೀದಿ ಕಮಿಟಿ ವತಿಯಿಂದ ನಮ್ಮ ನಮ್ಮ ಸಂಗಮೇಶ್ ಸರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಯಾಕಂತಂದ್ರೆ ಅವರು ಚಿನ್ನದ ಪದಕ ಪಡೆದಿದ್ದಾರೆ, ಕರ್ನಾಟಕ ಸರ್ಕಾರ ವತಿಯಿಂದ ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಆದ ಕಾರಣಕ್ಕೆ ಅದಕ್ಕೆ ಸಲುವಾಗಿ ಒಂದು ಸಂತೋಷದ ಸುದ್ದಿ, ನಮ್ಮ ವ್ಯಾಪ್ತಿಯಲ್ಲಿದ್ದಂಥ ಒಂದು ಸ್ಟೇಷನ್ CPI ಸಾಹೇಬರು ಚಿನ್ನದ ಪದಕವನ್ನು ಪಡೆದಿದ್ದಾರೆ ಅಂತ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತೊಂದು ಬಹಳ ದಿನದ ಒಂದು ನಮ್ಮದು ಕನಸಿತ್ತು, ಇಲ್ಲಿ ನಮ್ಮ ಮಸೀದಿ ಎದುರುಗಡೆಗೆ ನಾವು ಸಾರ್ವಜನಿಕ ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತ ನಾವು ವಿಚಾರ ಮಾಡ್ಕೊತಾ ಇದ್ದೀವಿ. ಅದು ಈ ದಿನ ನಮ್ಮ ಈಡೇರುತ್ತಿದೆ. ಯಾಕಂದ್ರೆ ಇಲ್ಲಿ ಹಲವಾರು ಜನ ಇಲ್ಲಿಂದ ಹೋಗ್ತಾ ಇರ್ತಾರೆ, ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಇದ್ದಿದ್ದಿಲ್ಲ. ಅದಕ್ಕಾಗಿ ನಾವೇನು ಮಾಡೋದು, ಕುಡಿ ನೀರಿನ ಒಂದು ತಣ್ಣವಾದಂಥ ತಂಪಾದಂಥ ನೀರು, ಬೇಸಿಗೆಯಲ್ಲಿ ತಂಪಾದಂಥ ನೀರು ಹಾಗೂ ಬೇರೆ ದಿನಗಳಲ್ಲಿ ನಾರ್ಮಲ್ ನೀರು ಕುಡಿಯೋ ವ್ಯವಸ್ಥೆ. ಇದು ಸುಮಾರು ವರ್ಷಕ್ಕೆ 12 ತಿಂಗಳು ಈ ನಮ್ಮ ಕುಡಿ ನೀರು ವ್ಯವಸ್ಥೆ ಇರ್ತೈತಿ. ಇಲ್ಲಿ ಇದು ಕುಡಿ ನೀರು ವ್ಯವಸ್ಥೆ ಐತಲ್ಲ, ಇದು ಈ ಸದ್ಯ ಮಟ್ಟಿಗೆ ಕೋಲ್ಡ್ ಇದೆ. ಈಗ ಬೇಸಿಗೆ ದಿನ ಈಗ ತಣ್ಣೀರು ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ನಾರ್ಮಲ್ ನೀರಾಗಿ ಬರ್ತಾಯಿದೆ. ಮತ್ತು ಇದರ ಸಲುವಾಗಿ ಇದರಿಂದ ಮತ್ತೊಂದು ಏನು ಮಾಡಿದ್ರೆ, ನಾವು ಪಕ್ಷಿ ಪ್ರಾಣಿಗಳಿಗೂ ನೀರಿನ ವ್ಯವಸ್ಥೆ ಇಲ್ಲಿ ಮಾಡೀವಿ. ಯಾಕಂದರೆ ಈಗಿನ ದಿನದಲ್ಲಿ ನೀರು ಕೆರೆಯಲ್ಲಿ ನೀರು ಒಣಗೋದ್ರಿಂದ ಪಕ್ಷಿಗಳಿಗೆ ನೀರು ಇರೋಂಗಿಲ್ಲ. ಆದ ಕಾರಣ ನಾವು ವಿಚಾರ ಮಾಡಿ ಒಂದೆರಡು ಪಾಟ್ಗಳನ್ನು ಹಾಕಿ ಇಲ್ಲಿ ಪಕ್ಷಿನೂ ಬಂದು ನೀರು ಕುಡಿಬೇಕು, ಅವ್ರಿಗೂ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ತಮ್ಮ ಹೆಸರು?
ಮೊಹಮ್ಮದ್ ರಫೀಕ್ ಕಿರ್ಶಾಳ್.